Hi hello sisters and brothers, ಹೇಗಿದ್ದೀರಾ? ಇದು August fifteenth August fifteenth morning ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಮಾರ್ನಿಂಗು ಸನ್ರೈಸ್ ಆಗ್ತಾಯಿದೆ. ಸೊ ಹಾಗೆ ಒಂದು ಕ್ಲಿಪ್ನ ತಗೊಂಡೆ. ಇವತ್ತು ಆಗಸ್ಟ್ ಫಿಫ್ಟೀನ್ ಆಗಿದ್ದರಿಂದ ಮಕ್ಕಳು ಪ್ರೋಗ್ರಾಮ್ ಇರುತ್ತಲ್ವ ಸ್ಕೂಲಲ್ಲಿ, ಇಂಡಿಪೆಂಡೆನ್ಸ್ ಡೇ ಪ್ರೋಗ್ರಾಮು. ಸೊ ಹಾಗಾಗಿ ಯೂನಿಫಾರ್ಮ್ ಹಾಕ್ಕೊಂಡು ರೆಡಿ ಆಗ್ತಾಯಿದ್ದಾರೆ ಇಬ್ಬರೂ.
ಬಿಸಿಲು ಎಂಟು ಗಂಟೆ ಆಗೋಯ್ತು.
ನಾನೇನು ರೆಡಿ ಮಾಡ್ತಾಯಿಲ್ಲ, ಅವರವರೇ ರೆಡಿ ಆಗ್ತಾಯಿದ್ದಾರೆ.
ಹ್ಞೂ, ಇದು ಯಾಕೋ ಕ್ಲಿಯರ್.
ಚಿಕ್ಕವಳು ಡ್ರಾಮಾ ಪ್ರಾಕ್ಟೀಸ್ ಕೂಡ ಇತ್ತಂತೆ, ಅಂದರೆ ಡ್ರಾಮಾಗೂ ಸೇರಿದ್ದಾಳೆ. ಹಾಗಾಗಿ ಅವಳು ಅದಕ್ಕೆ ಬೇಕಾಗಿರೋ ಬಟ್ಟೆ ಕಾಸ್ಟ್ಯೂಮ್ಸ್ ಎಲ್ಲನೂ ಒಂದು ಬ್ಯಾಗಲ್ಲಿ ಹಾಕ್ಕೊಂಡಿದ್ದಾಳೆ.
ಹ್ಞೂ, ಮಾಡಿದ್ಯಾ? ಫೋನ್ ನೋಡೋಕ್ಕೋಸ್ಕರ ಎದ್ದೇಳ್ತಾಳ್ಯಾ?
ಇವಾಗ ಮಾರ್ಚ್ ಫಸ್ಟ್ಗೂ ಸೇರಿದ್ದೀನಿ ಅಂತ ಹೇಳ್ಬಿಟ್ಟು ಸ್ಕೂಲಲ್ಲಿ ಹೋಗುವಾಗ ಯೂನಿಫಾರ್ಮ್ ಹಾಕ್ಕೊಂಡು ಬ್ಯಾಂಡು ಬ್ಯಾಡ್ಜು ಹಾಗೆ ಫ್ಲಾಗು ಎಲ್ಲ ರೆಡಿ ಮಾಡಿಕೊಂಡು ಹೋಗ್ತಾ ಇದ್ದಾರೆ.
ಈ ಕಡೆ ತಿರ್ಗವ. ಏಯ್ ಕೋ ಡ್ರಾಮಾ ಕ್ವೀನ್. ಹ್ಞೂ,
ಸೊ ಇವತ್ತು ಅವರು ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಊರಿಗೆ ಕಳಿಸ್ಬೇಕಿತ್ತು. ಯಾಕಂದರೆ ಶುಕ್ರವಾರ ಆಗಸ್ಟ್ ಸಿಕ್ಸ್ಟೀನ್ತು ವರಮಹಾಲಕ್ಷ್ಮಿ ವ್ರತ ಇದೆಯಲ್ಲ, ಅಮ್ಮ ಮನೇಲಿ ಮಾಡ್ತಾರೆ.
ಮುನ್ಸ್ಕೊಂಡು ಗುರ್ರ್ ಅನ್ಕೊಂಡು ಹೊಂಟವೆ ನನ್ನ ಮಕ್ಕಳು. ಸ್ವಲ್ಪ ಸ್ಮೈಲ್ ಇರಲಿ ಹೊರಗಡೆ ಹೋಗುವಾಗ, ಗುರ್ರ್ ಅನ್ಕೊಂಡು ಹೋಗಬೇಡಿ.
ಹಾಗಾಗಿ ಮಕ್ಕಳನ್ನಿಬ್ಬರನ್ನೇ ನಾನು ಕಳಿಸ್ತಾ ಇದ್ದೀನಿ, ನಾನು ಹೋಗ್ತಾಯಿಲ್ಲ.
ಇದು ಎತ್ಕೊಂಡ ಮೇಲ್ಗಡೆ ಪ್ಯಾಂಟು.
ನಂದು ಮಂತ್ಲಿ ಸೈಕಲ್ ನಡೀತಾ ಇರೋದ್ರಿಂದ ನಾನು ಹೋಗಲಿಲ್ಲ.
ಹ್ಞೂ, ಏನಮ್ಮ? ಹ್ಞೂ ಆಯಿತು.
ಮಕ್ಕಳನ್ನಿಬ್ಬರನ್ನೇ ಊರಿಗೆ ಕಳಿಸ್ದೆ.
ಯಾಕೆ ಅದೇ ನಿಂದೇನಾಯ್ತೆ?
ಇಬ್ಬರೇ ಹೋಗ್ತಾರೆ ಇವಾಗ. ಅಲ್ಲೇ ನನ್ನ ಮಗಳು ಪಿ ಯು ಓದೋದ್ರಿಂದ ಎಲ್ಲ ಗೊತ್ತಾಗುತ್ತೆ.
ಚೇಂಜ್ ಗಿಂಜ್ ಬೇಕಾದ್ರೆ ಎತ್ಕೋಬೇಕಿತ್ತು ಚೇಂಜುನುವೆ.
ಹಾಗಾಗಿ ತಂಗಿನ ಜೋಪಾನವಾಗಿ ಕರ್ಕೊಂಡು ಹೋಗು ಅಂತ ಹೇಳಿ ಕಳಿಸ್ದೆ.
ಹೊರಗೆ ಹೋಗ್ರಿ.
ಹಾಗೆ ಇಬ್ಬರೂ ಕೂಡ ಊರಿಗೆ ಹೋದರು.
ಫೋನ್ ಎತ್ಕೊಂಡೆ ನೀವು
ಬಟ್ಟೆ ಎಲ್ಲ ಒಂದು ದಿವ್ಸಕ್ಕಾಗೋಷ್ಟು ಪ್ಯಾಕ್ ಮಾಡ್ಕೊಂಡಿದ್ರು.
ಪರ್ಸಲ್ಲೇ ಇಟ್ಕೊಳ್ರಿ ಫೋನ್ನ.
ನಾನು ಕಳಿಸ್ತಾ ಇರಲಿಲ್ಲ, ಹಾಲಿಡೇ ಇತ್ತಲ್ವ, ರಜೆ ಇತ್ತಲ್ವ, ಹಾಗಾಗಿ ಕಳಿಸ್ದೆ. ಇಲ್ಲಾಂದರೆ ಸೆಕೆಂಡ್ ಪಿ ಯು ಓದೋದ್ರಿಂದ ಅವಳಿಗೆ ಜಾಸ್ತಿ ವರ್ಕೆಲ್ಲ ಇರುತ್ತೆ, ಹಾಗಾಗಿ ನಾನು ಓದೋದೆಲ್ಲ ಇರುತ್ತಲ್ಲ, ಕಳಿಸ್ತಿರ್ಲಿಲ್ಲ. ಸೊ ಇಬ್ಬರೂ ಹೋದರು. ಹೋದಾದಮೇಲೆ ಇದು ಆಗಸ್ಟ್ ಸಿಕ್ಸ್ಟೀನ್ತ್ ಅಂದರೆ ಮಾರ್ನಿಂಗು ನಾನು ರೆಡಿಯಾಗಿ ಆಫೀಸಿಗೆ ಹೋದೆ. ಆವತ್ತು ಒಂದು ಕೆಟ್ಟ ಸುದ್ದಿ ನಮ್ಮ ಫ್ಯಾಮಿಲಿಗೆ ಬಂತು ಅಂತಲೇ ಹೇಳ್ಬೋದು. ಏನಪ್ಪ ಅದು ಅಂತ ಅಂದರೆ, ನಮ್ಮ ಭಾವ ಅಂದರೆ ಹಸ್ಬೆಂಡ್ ಅವರ ಅಣ್ಣ, ನಮ್ಮ ಯಜಮಾನ್ರು ಅಣ್ಣ ಅವರು ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ನ್ಯೂಸ್ ಬಂತು ನಾಲ್ಕು ಗಂಟೇಲಿ. ಸೊ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬೇಜಾರು ಆಯಿತು, ಹಾಗೆ ಅಳು ಅಳುನೂ ಬಂತು. ಆಮೇಲೆ ನಮ್ಮ ರಿಲೇಷನ್ಸ್ ಅಂದರೆ ನಮ್ಮ ಯಜಮಾನ್ರು ಚಿಕ್ಕಮ್ಮಂದಿರು ಯಾರ್ಯಾರು ಗೊತ್ತಿರೋರ್ಗೆ ಎಲ್ಲರಿಗೂ ಫೋನ್ ಮಾಡಿಬಿಟ್ಟು ನಾವು ಸಂಜೆ ಹೊರಟ್ವಿ. ನನ್ನ ನಾದಿನಿ ಮಗ ಕಾರ್ ತೊಗೊಂಬಂದ. ನಮ್ಮ ನಾದಿನಿ ನಾದಿನಿ ಮಗ, ನಾನು, ಹಾಗೆ ಅವ್ರ ಚಿಕ್ಕಮ್ಮ ಎಲ್ಲರೂ ನಾವು ಬಂದ್ವಿ ಇಲ್ಲಿಗೆ. ಬಂದು ಇನ್ನೂ ಬಾಡಿನ ತಂದಿರಲಿಲ್ಲ. ನೈಟು ಹನ್ನೆರಡು ಗಂಟೇಲಿ ತಂದು ಪಿ ಎಮ್ಮಲ್ಲಿ ಇಟ್ಟಿದ್ದರು. ತಂದು ಪಿ ಎಮ್ಮಲ್ಲಿಟ್ಟು ಮಾರ್ನಿಂಗು ಪಿ ಎಮ್ ಮಾಡಿಬಿಟ್ಟು ಕೊಟ್ಟರು. ಇಷ್ಟೇ ಜೀವನ ಅಂತಲೇ ಹೇಳ್ಬೋದು. ಸಾಯೋ ವಯಸ್ಸೇನು ಆಗಿರಲಿಲ್ಲ, ಬಟ್ ಅದು ಮರ್ಡರೋ ಸೂಸೈಡೋ ಗೊತ್ತಿಲ್ಲ. ಅದು ಪೊಲೀಸ್ ಕೇಸೆಲ್ಲ ಆಗಿ ಎಫ್ I R ಎಲ್ಲ ಆಗಿದೆ. ಬಟ್ ಎಲ್ಲ ಅದನ್ನು ನೋಡೋದು ನೋಡಿದ್ರ ಪ್ರಕಾರ ಅದು ಮರ್ಡರ್ ಅಂತಲೇ ಅನಿಸುತ್ತೆ. ಆ ರೀತಿ ಮಾಡಿದ್ದಾರೆ. ಅದು ಯಾರು ಏನು ಅಂತೆಲ್ಲ ಗೊತ್ತಾಗುತ್ತೆ. ಇದು ಊರಲ್ಲಿ ತೊಗೊಂಬಂದು ನಮ್ಮ ಜಮೀನಲ್ಲಿ ಅದು ಬರ್ನಿಗೆ ಮಾಡ್ತಾಯಿದ್ದೀವಿ, ಬರ್ನ್ ಮಾಡ್ತಾಯಿದ್ದೀವಿ. ನಮ್ಮ ಕಡೆಲ್ಲ ಈ ಥರ ಸೂಸೈಡ್ ಕೇಸು ಮಾಡಿದಂಥವು ಆಕ್ಸಿಡೆಂಟ್ ಇವೆಲ್ಲನೂ ಬರ್ನ್ ಮಾಡ್ತಾರೆ. ಇದೇ ಇಲ್ಲೇ ನಮ್ಮ ಜಮೀನಲ್ಲಿ, ಅಂದರೆ ನಮ್ಮ ಜಮೀನಲ್ಲಿ ಅಂದರೆ ನಮ್ಮ ಭಾವಾರ್ದು ಒಟ್ಟಿನಲ್ಲಿ ಎಲ್ಲರದೂ ಒಟ್ಟಿಗೆ ಇದೆ, ಅದರಲ್ಲಿ ಬರ್ನ್ ಮಾಡ್ತಾಯಿದ್ದಾರೆ. ಒಂಥರ ಸಿಕ್ಕಾಪಟ್ಟೆ ಅಳುನೂ ಬಂತು, ನಾವು ಇನ್ಮೇಲೆ ಭಾವ ಅಂತ ಯಾರನ್ನ ಕರೆಯೋದು ಅಂತ ಹೇಳ್ಬಿಟ್ಟು. ಮನುಷ್ಯನ ಜೀವನ ಇಷ್ಟೇ, ಇರೋವರೆಗೂ ನಾಲ್ಕು ದಿವಸ ನಂದು ನಿಂದು ಅಂತ ಹೋರಾಡ್ತೀವಿ, ಬಟ್ ಸತ್ತಾಗ ನಾವು ಏನೂ ಎತ್ಕೊಂಡು ಹೋಗಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಹಾಗೆ ಊರಲ್ಲೂ ಅಷ್ಟೇ ಎಲ್ಲ ಜನ ಬಂದು ಹಾಗೆ ಇದು ಮಾಡ್ತಾಯಿದ್ರು. ಹಾಗೆ ಊರಲ್ಲಿ ಕಾರ್ಯ ಅಂದರೆ ದೇವ್ರ ಪ್ರೋಗ್ರಾಮ್ ಇತ್ತು, ಬಟ್ ಆದ್ರೂ ಅದನ್ನು ಸ್ಟಾಪ್ ಮಾಡಿದ್ದಾರೆ ಸುತ್ಕ ಅಂತ ಹೇಳ್ಬಿಟ್ಟು. ಹಾಗಾಗಿ ಸೆವೆನ್ ಡೇಸಿಗೆ ಅಂದರೆ ನೆಕ್ಸ್ಟ್ ಶುಕ್ರವಾರಕ್ಕೆ ನಾವು ಕಾರ್ಯನ ಇಟ್ಕೊಂಡಿದ್ದೀವಿ. ನಾನು ಜಾಸ್ತಿ ಏನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಈ ರೀತಿ ದುಃಖದಲ್ಲಿ ನಾವು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗೋದು ಸರಿಯಲ್ಲ ಅನ್ನಿಸ್ತು. ಬಟ್ ಆದರೂ ಒಂದು ಕ್ಲಿಪ್ ಮಾತ್ರ ತೊಗೊಂಡೆ, ಎಂತಕ್ಕಪ್ಪ ಅಂತಂದರೆ ಒಂದು ಮೆಮೊರಿಗೆ, ಹಾಗೆ ಕೆಲವ್ರು ಗೊತ್ತಿಲ್ಲದವರಿಗೆ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಇದಿಷ್ಟೇ. ಹಾಗೇ ಇಲ್ಲಿ ದೀಪನ ಮಡಗಿದ್ರು. ಇದೇ ನಮ್ಮ ಮನೆ, ಅಂದರೆ ನಮ್ಮ ಹಸ್ಬೆಂಡ್ ಮನೆ. Thank you.